ಇವತ್ತು ದಸರಾ ವಿಜಯದಶಮಿ ಆಯುಧ ಪೂಜೆ ಇದೆ. ಸೊ ಇವತ್ತು ಬುಧವಾರ ದಿವಸ ಸಾಯಂಕಾಲ ನಾನು ನನ್ನ ಹೊಸ sewing machine Usha RSM Pro, Usha Rotary Stitch Master Pro ಇವತ್ತು ಪೂಜೆ ಮಾಡ್ತಾ ಇದ್ದೀನಿ. ಹೌದು, ಮಂಗಳವಾರ ರಾತ್ರಿ 8 ಗಂಟೆಗೆ ಬಂದಿದೆ. ಬುಧವಾರ ಇವತ್ತು ಸಾಯಂಕಾಲ ಪೂಜೆ ಮಾಡ್ತಾ ಇದ್ದೀನಿ. ನನಗೆ ತುಂಬ ಖುಷಿಯಾಗಿದೆ ಅಂತ ಹೇಳ್ತೀನಿ. ಇನ್ನು 2 ದಿವಸ ಆಗಲಿ, ಅದಕ್ಕೂ ಸ್ವಲ್ಪ ರೆಸ್ಟ್ ಕೊಟ್ಟು ಚೆನ್ನಾಗಿ ಪೂಜೆ ದೃಷ್ಟಿ ಎಲ್ಲ ತೆಗೆದು ಚೆನ್ನಾಗಿ ಆ ಜಗನ್ಮಾತೆ ಚಾಮುಂಡೇಶ್ವರಿಗೆ ಎಲ್ಲ ಕೇಳಿಕೊಂಡು, ಆ ಶ್ರೀಕೃಷ್ಣ ಪರಮಾತ್ಮ ಮಹಾವಿಷ್ಣು ಲಕ್ಷ್ಮೀನಾರಾಯಣ್ಗೆ ನಾನು ಪ್ರಾರ್ಥನೆ ಮಾಡಿಕೊಂಡು ಈ ಸೀವಿಂಗ್ ಮಷಿನಿಂದ ಎಲ್ಲ ಒಳ್ಳೆಯದಾಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ನಾನು ಕೇಳಿಕೊಂಡು ಇವತ್ತು ಪೂಜೆ ಮಾಡಿ ನೈವೇದ್ಯ ದೃಷ್ಟಿಗಳ್ನ ತೆಗೆಯೋದು ಎಲ್ಲ ಆಗ್ತಾಯಿದೆ ಅಂತ ಹೇಳ್ತೀನಿ. ತುಂಬ ಖುಷಿಯಾಗಿದೆ ಅಂತ ಹೇಳ್ತೀನಿ. ಇದು Usha RSM Pro full shuttle sewing machine ಅಂತ ಹೇಳ್ತೀನಿ. ಶಟಲ್ ಬಂದು ಇಂಪೋರ್ಟೆಡ್ ಶಟಲ್ ಆಗಿದೆ. ಮತ್ತು ಇದರಲ್ಲಿರೋ ಮ್ಯಾನುಫ್ಯಾಕ್ಚರ್ ಆಗಿರೋ ಕೆಲವೊಂದು ಪಾರ್ಟ್ಸ್ಗಳು, ಒಂದು ಬುಷ್ ಅಂತ ಇದೆ, ಇನ್ನೊಂದು ರಾಡ್ ಅಂತ ಬರುತ್ತೆ, ಅವೆಲ್ಲನೂ ಇಂಪೋರ್ಟೆಡ್ ಆಗಿದೆ. ಮತ್ತು ಕೆಲವೊಂದು ತುಂಬ ಹೆವಿ ಗೇಜಲ್ಲಿ ಮಾಡಿಕೊಟ್ಟಿದ್ದಾರೆ. ಮೊದಲಿಗಿಂತ ತುಂಬ ಚೆನ್ನಾಗಿ ಬರುತ್ತೆ ಇವಾಗ. ಮತ್ತು ಪ್ರೈಸ್ ಕೂಡ ತುಂಬ ಕಡಿಮೆ ಇದೆ ನಿಮಗೆ. ವಿತ್ ಒಳ್ಳೆ ಮೋಟ್ರ್ ನಿಮಗೆ 12,500 ಆಗುತ್ತೆ. ಮೋಟ್ರ್ ತೊಗೊಂಡ್ರೇ ಒಳ್ಳೆಯದು ಅಂತ ಹೇಳ್ತೀನಿ, ಕಾಲಿಂದ ತುಳಿಯೋದಕ್ಕಿಂತ ಅದೇ ಒಳ್ಳೆಯದು. ಕೆಲವೊಬ್ಬರು ಸೀವಿಂಗ್ ಬಟ್ಟೆ ಹೊಲಿದ್ರೆ ಹೀಟ್ ಆಗುತ್ತೆ, ಅದು ಇದು ಅಂತ ಹೇಳ್ತಾರೆ. ವುಡನ್ ಚೇರ್ ಇಟ್ಕೊಂಡು ಒಂದು ಕುಷನ್ಗಳು ಬರುತ್ತೆ. ಸೊ ಅದೇನದು ಡೋನಟ್ ಕುಷನ್ ಅಂತೆಲ್ಲ ಬರುತ್ತೆ. ಸೊ ಡೋನಟ್ ಕುಷನ್ ಇಟ್ಕೊಳ್ಬೋದು, ಇಲ್ಲ ವುಡನ್ ಚೇರ್ನ ಯೂಸ್ ಮಾಡ್ಬೋದು. ಮತ್ತು ಅದನ್ನು ಪೆಡಲ್ನ ತುಳಿಯೋ ಬದಲು ಮೋಟ್ರ್ ಹಾಕಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಎಷ್ಟೊಂದು ಜನ ಹೆಣ್ಮಕ್ಳು, ಎಷ್ಟೊಂದು ಜನ ಏಜ್ ಆಗಿರೋರು, ಈವನ್ 60-70 ಇಯರ್ಸ್ ಆಗಿರೋರು ಕೂಡ ಹೊಲಿಗೆ ಮಷಿನ್ ಮೇಲೆ ಕುತ್ಕೊಂಡು ಬಟ್ಟೆ ಹೊಲಿತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಹೀಟ್ ಆಗಲ್ಲ. ಸೊ ಕೆಲವೊಬ್ಬರಿಗೆ ಹೀಟ್ ಆಗುತ್ತೆ, ಹಾಗೆ ಹೀಗೆ ಅಂತಾರೆ. ಸ್ವಲ್ಪ ದಿವಸ ಇರುತ್ತೆ ಅಷ್ಟೇ. ಅದು ಬಾಡಿ ಅದು ಅಡ್ಜಸ್ಟ್ ಆಗಬೇಕಲ್ವ, ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಕೆಲವೊಂದು ನಾವು ಕುತ್ಕೊಂಡಾಗ ವ್ಯಾಯಾಮಗಳು ಅದು ಆ ಥರ ಆಗಬೇಕಾದ್ರೆ ಹಂಗಾಗುತ್ತೆ. ಸೊ ಸ್ವಲ್ಪ ದಿವಸ ಒಂದು 4-5 ತಿಂಗಳಾದರೂ ಅಟ್ಲೀಸ್ಟ್ ಕಷ್ಟಪಟ್ಟು ಹೊಲಿಬೇಕು. ಇದು ಏನಕ್ಕೆ ಅಂದರೆ ನಮ್ಮ ಜೀವನೋಪಾಯಕ್ಕೆ, ನಮಗೆ ಅನ್ನ ಹಾಕೋದಕ್ಕೆ ತುಂಬ ಸಹಾಯ ಆಗುತ್ತೆ. ನಾವು ಹೊರಗಡೆ ಹೋಗಿ 8-10 ಅವರು ಕೆಲಸ ಮಾಡಿ ಮನೆಗೆ ಬಂದು ಮನೆ ಕೆಲಸ ಮಾಡಿಕೊಂಡು ರೆಸ್ಟ್ ಇಲ್ದಲೆ, ರಜೆಗಳಿಲ್ದಲೆ, ಸ್ಟ್ರೆಸ್ಸಲ್ಲಿ ನಾವು ಆಫೀಸಲ್ಲಿ ವರ್ಕ್ ಮಾಡೋದಕ್ಕಿಂತ ನಮ್ಮದೇ ಸ್ವಂತ ಉದ್ಯೋಗ ಮಾಡಿಕೊಂಡು ಏನೋ ಒಂದು ದಿನಕ್ಕೆ ಒಂದು 5 ಬ್ಲೌಸ್ ಆದರೂ ಹೊಲಿದ್ರೆ ಸಾಕು, ಆರಾಮ್ಸೆ ದಿನಕ್ಕೆ ಒಂದು 2,000 ದುಡಿದ್ರೂ ಸಾಕು ಅನ್ನೋ ಥರ ನಾವು ಮೈಂಡ್ಸೆಟ್ನ ಇಟ್ಕೊಂಡು ನಮ್ಮ ಟಾರ್ಗೆಟನ್ನ, ನಮ್ಮ ಸೇಲ್ನ ನಾವು ಮಾಡ್ಕೊಂಡು ಹೋದರೆ ನಮಗೆ ತುಂಬ ತುಂಬ ಹೆಣ್ಮಗಳೇ ಒಂದು ಮನೇನ ತುಂಬ ಮೇಂಟೈನು ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ತುಂಬ ಐಡಿಯಾಗಳಿದೆ ಹೆಣ್ಮಕ್ಳಲ್ಲಿ. ಬಟ್ ಆದರೆ ಅವ್ರಿಗೆ ಈ ಮನೆಯಲ್ಲಿ ಅವ್ರ ಎಲ್ಲ ದೊಡ್ಡೋರ ಜವಾಬ್ದಾರಿ, ಹಿರಿಯರ ಜವಾಬ್ದಾರಿ, ಅತ್ತೆ ಮಾವ, ಮಕ್ಕಳು, ಮರಿ, ಬರೋರು ಹೋಗೋರು, ಹಬ್ಬ ಹರಿದಿನ, ನೆಂಟರು ಅಂದ್ಕೊಂಡು ಎಲ್ಲ ಕಡೆಯೂ ಒಂದು ಕಷ್ಟಪಡಬೇಕಾಗತ್ತೆ. ಹಾಗೆಯೇ ಅವರು ಒಂದೇ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಮತ್ತು ಜಾಬ್ಗೆ ಹೋಗೋರ್ಗು ಅಷ್ಟೇ ನಾನು ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಜಾಬ್ ಮಾಡಿ ಒಂದು 5-6ರಿಂದ ಒಂದು 25 ಇಯರ್ಸ್ ಇದೆಯಾ, ಒಂದು 5 ವರ್ಷ ಜಾಬ್ ಮಾಡಿ, ಆ ತದನಂತರ ನಿಮ್ಮ ಸ್ವಂತ ಉದ್ಯೋಗನ ಕಂಡುಕೊಳ್ಳಿ, ಸ್ವಂತ ಉದ್ದಿಮೆನ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಈ ಪೂಜೆ ಮಾಡ್ತಾಯಿದ್ದೀನಿ, ತುಂಬ ತುಂಬ ಖುಷಿ ಇದೆ ಅಂತ ಕೂಡ ಹೇಳ್ತೀನಿ. ಇವತ್ತು ನಾನು ನನ್ನ ಶಾಪ್ ಅಂದರೆ ಬೂಟಿಕ್ ಹೆಸರನ್ನ ರಿವೀಲ್ ಮಾಡ್ತಾ ಇದ್ದೀನಿ. ಶ್ರೀ ವೈಷ್ಣವಿ ಫ್ಯಾಷನ್ಸ್ ಅಂತ ನಾನು ಒಂದು ಹೆಸರನ್ನ ಚೂಸ್ ಮಾಡಿದ್ದೀನಿ, ಶ್ರೀ ವೈಷ್ಣವಿ ಫ್ಯಾಷನ್ಸ್. ಸೊ ನನಗೆ ತುಂಬ ಖುಷಿ ಇದೆ. ಇನ್ಮೇಲಿಂದ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ನಾನು ನಿಮ್ಮ ಜೊತೆ ಸ್ಟಿಚಿಂಗ್ದು ಆದಷ್ಟು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಮತ್ತು ಕೆಲವೊಂದು ಜನಗಳು ನನಗೆ ಈ ನಡುವೆ ಹೇಗೆ ಸಿಗ್ತಾರಂದರೆ ಬರೀ ಬಿಲ್ಡಪ್ಗಳು, ಮಾತುಗಳು, ಏನು ಬಿಲ್ಡಪ್ ಮಾತುಗಳು, ನನಗೆ ಏನಕ್ಕಪ್ಪ ಇಂಥವ್ರು ಸಿಗ್ತಾರೆ ಅನ್ನೋ ಅಷ್ಟು ನನಗೆ ಇರಿಟೇಷನ್ ಆಗುತ್ತೆ ಅವ್ರ ಮಾತುಗಳಿಂದ. ಈ ತುಂಬಿದ ಕೊಡ ತುಳುಕುತ್ತೆ ತುಳ್ಕಲ್ಲ ಅಂತ ಹೇಳ್ತಾರಲ್ಲ, ಎಷ್ಟೋ ಜನ ನೋಡಿದ್ದೀನಿ, ಎಷ್ಟು ಅವ್ರ ಹತ್ರ ಐಶ್ವರ್ಯ, ಸಿರಿ ಸಂಪತ್ತು, ವೈಭೋಗ ಇದ್ರೂ ಎಷ್ಟು ಸಿಂಪಲ್ಲಾಗಿ, ಎಷ್ಟು ನಮ್ಮಂಥವ್ರ ಜೊತೆಯೂ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ. ಎಂಥ ದೊಡ್ಡ ದೊಡ್ಡ ಏಜ್ ಆಗಿರೋ ಸೀನಿಯರ್ ಸಿಟಿಸನ್ಗಳು ಕೂಡ. ಅಂಥದ್ರಲ್ಲಿ ಒಂದು ಕೆಲವೊಂದಿಷ್ಟು ಜನ ಇರ್ತಾರೆ, ನಿಜವಾಗ್ಲೂ ಇಷ್ಟು ಇರಿಟೇಟ್ ಆಗುತ್ತೆ. ಅಯ್ಯೋ ರಾಮ, ನನಗೆ ನಿಜವಾಗ್ಲೂ ಏನು ಬಿಲ್ಡಪ್ಪು, ಏನು ಮಾತುಗಳು, ಅದೇನೋ ಹೇಳ್ತಾರಲ್ಲ ಹಾಗೆ, ಏನಪ್ಪ ಹೇಳೋದು, ಅದು ಹಿತ್ತಾಳೆದಿದ್ರೂ ಅದನ್ನು ಚಿನ್ನ ಇದೆ, ಅದೇನೋ ಯಾವುದೋ ಒಂದು ಕಾರ್ ಇದ್ರೂ ಅದನ್ನು ನನ್ನ ಹತ್ರ BMW ಇದೆ ಅನ್ನೋ ರೇಂಜಿಗೆ ಅವ್ರ ಬಿಲ್ಡಪ್ಗಳು, ಅವ್ರ ಮಾತುಗಳು, ಅವರು ಯಪ್ಪ ಏನಕ್ಕೆ ಆ ಥರ ಮಾತಾಡಿ, ಆ ಥರ ಸುಳ್ಳುಗಳು ಮಾತಾಡಿ ಬಿಲ್ಡಪ್ಗಳು ಕೊಟ್ಕೊಂಡು ಆ ಥರದ್ದೆಲ್ಲ ಇದ್ದಿದ್ದನ್ನು ಇದ್ದ ಹಾಗೆ ಹೇಳಬೇಕು. ಒಂದಲ್ಲ ಒಂದು ದಿವಸ ನಮಗೆ ಸತ್ಯ ಗೊತ್ತಾದಾಗ, ಅವ್ರ ಕ್ಯಾರೆಕ್ಟರ್ ಅದೇ ಥರ ಇದೆ ಅಂತ ಗೊತ್ತಾದಾಗ ನಮಗೆ ಛೀ ಇವ್ರ ಹತ್ರ ಏನಪ್ಪ ಮಾತಾಡೋದಂತ ಬೇಜಾರಾಗಿ ಹೋಗ್ಬಿಡುತ್ತೆ.